صل على محمد وآل محمد. اللهم صل.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವ ಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮಯೀನ್, ಅಮ್ಮಾ ಬಾದ್. ತಂದೆಯ ಕುರಿತು ಈ ರೀತಿ ಹೇಳಿದಂತಹ ಮಗ ಸ್ವರ್ಗ ಪ್ರವೇಶ ಆತನಿಗೆ ನಿಷಿದ್ಧವಾಗಲಿದೆ. ಸಾಮಾನ್ಯವಾಗಿ ನಮ್ಮ ನಡುವೆ ತಮಾಷೆಗೋ ಅಥವಾ ಕಾರ್ಯರೂಪದಲ್ಲೋ ತಂದೆಯ ಕುರಿತು ಈ ರೀತಿ ಹೇಳುವಂತಹ ಮಕ್ಕಳಿದ್ದಾರೆ. ಯಾವತ್ತೂ ಕೂಡ ತಂದೆಯ ಕುರಿತು ಈ ರೀತಿ ನೀವು ಹೇಳಬಾರದು. ಇಮಾಮ್ ಮುಸ್ಲಿಂ ರಲಿಯಲ್ಲಾಹು ಅನ್ಹುರವರು ವರದಿ ಮಾಡಿದಂತಹ ಹದೀಸ್, ಅಬಿ ಸಯೀದ್ ವ ಅಬಿ ಬಕರ್ ರಲಿಯಲ್ಲಾಹು ಅನ್ಹುಮಾ ಇಬ್ಬರೂ ಕೂಡ ವರದಿ ಮಾಡಿದಂತಹ ಹದೀಸ್. ಯಕೂಲು, ಅವರು ಹೇಳುತ್ತಾರೆ, ಸಮಿಅತುಹು ಉಝುನಾಯ ವ ವಾಆಹು ಕಲ್ಬಿ, ನಾವು ನಮ್ಮ ಎರಡು ಕಿವಿಗಳಿಂದ ಕೇಳಿದಂತಹ, ನಮ್ಮ ಹೃದಯದಲ್ಲಿ ಅಚ್ಚುಳಿದು ನಿಂತಹ ಒಂದು ಹದೀಸಾಗಿದೆ. ಮುಹಮ್ಮದುನ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಯಕೂಲು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದ್ದಾರೆ, ಮನಿದ್ದಆ ಇಲಾ ಗೈರಿ ಅಬೀಹಿ, ಯಾರಾದರೂ ತನ್ನ ತಂದೆ ಅಲ್ಲದವರನ್ನು ತಂದೆ ಎಂದು ವಾದಿಸುವುದಾದರೆ, ವಹುವ ಯಅಲಮು, ಅವನಿಗೆ ಗೊತ್ತು, ಅನ್ನಹು ಗೈರು ಅಬೀಹಿ, ಅವರು ನನ್ನ ತಂದೆಯಲ್ಲ ಎಂದು ಅವರಿಗೆ ಗೊತ್ತು. ಆ ರೀತಿ ತಂದೆಯಲ್ಲದಂತಹ ವ್ಯಕ್ತಿಯನ್ನು ತೋರಿಸಿ ಅದು ನನ್ನ ತಂದೆ ಎಂದು ಹೇಳಿದರೆ, ಫಲ್ ಜನ್ನತು ಅಲೈಹಿ ಹರಾಮುನ್, ಖಂಡಿತವಾಗಿಯೂ ಸ್ವರ್ಗ ಆತನಿಗೆ ನಿಷಿದ್ಧವಾಗಿದೆ. ನಮ್ಮ ನಡುವೆ ಸಾಮಾನ್ಯವಾಗಿ ತಂದೆ ಅಲ್ಲದಂತಹ ವ್ಯಕ್ತಿಯನ್ನು ತೋರಿಸಿ ಅದು ನನ್ನ ತಂದೆ ಎಂದು ಹೇಳುವಂತಹ ಮಕ್ಕಳಿದ್ದಾರೆ. ಖಂಡಿತವಾಗಿಯೂ ಅಂತಹ ವ್ಯಕ್ತಿಗಳು ತಿಳಿಯಬೇಕು. ಕೆಲವೊಮ್ಮೆ ನಿಮ್ಮ ತಂದೆ ಅವರು ಕೂಲಿ ಕೆಲಸ ಮಾಡಿ ಕಷ್ಟಪಟ್ಟು ದುಡಿದು ಸಂಪಾದಿಸಿ ಕುಟುಂಬವನ್ನು ನಡೆಸುವಂತಹ ವ್ಯಕ್ತಿಯಾಗಿರಬಹುದು. ಅದೇ ಜನರ ಮುಂದೆ ನಿನ್ನ ಸ್ಥಾನ ಅದು ದೊಡ್ಡದಾಗಬೇಕು, ಜನರಿಂದ ನಿನಗೆ ಗೌರವ ಸಿಗಬೇಕು ಎಂಬ ಉದ್ದೇಶದಿಂದ ಶ್ರೀಮಂತನಾದಂತಹ ವ್ಯಕ್ತಿಯನ್ನು ತೋರಿಸಿ ಇವರು ನನ್ನ ತಂದೆ ಎಂದು ಹೇಳುವಂತಹ ನೀಚ ಮಕ್ಕಳಿದ್ದಾರೆ. ಅದೇ ರೀತಿ ಕೆಲವರು ಈ ರೀತಿ ಇದ್ದಾರೆ, ನನ್ನ ತಂದೆ ಅಂಬಾನಿ ಅಥವಾ ಯಾವುದಾದರೂ ಸ್ಪೋರ್ಟ್ಸ್ ಮ್ಯಾನನ್ನು ತೋರಿಸಿ ಅವರು ನನ್ನ ತಂದೆ ಎಂದು ಹೇಳುವಂತಹ ವ್ಯಕ್ತಿಗಳಿದ್ದಾರೆ. ತಮಾಷೆಗಾದರೂ ಕೂಡ ಸ್ವಂತಹ ತಂದೆ ಅಲ್ಲದಂತಹ ವ್ಯಕ್ತಿಯನ್ನು ತಂದೆ ಎಂದು ಹೇಳುವಂತಹ ಮಕ್ಕಳು, ಅದು ನೀಚ ಕೃತ್ಯವಾಗಿದೆ. ಯಾವತ್ತೂ ಕೂಡ ಅಂತಹ ಕೃತ್ಯಕ್ಕೆ ನಾವು ಇಳಿಯಬಾರದು. ತಮಾಷೆಗೂ ಕೂಡ ಇದನ್ನು ಬಳಸುವಂತಹ ವ್ಯಕ್ತಿಗಳಿದ್ದಾರೆ. ಇದರಲ್ಲಿ ಏನು ತಮಾಷೆ? ತಂದೆಯ ಕುರಿತು, ತಂದೆ ಅಲ್ಲದಂತಹ ವ್ಯಕ್ತಿಯ ಕುರಿತು ತಂದೆ ಎಂದು ಹೇಳುವುದು ಅದೊಂದು ತಮಾಷೆಯಾಗಿ ತೋಚುವುದಾದರೆ ಅಂತಹ ಮಕ್ಕಳ ಅವಸ್ಥೆ ಏನು? ಆದ್ದರಿಂದ ಯಾರೂ ಕೂಡ ತಂದೆ ಅಲ್ಲದಂತಹ ವ್ಯಕ್ತಿಯನ್ನು ತಂದೆ ಎಂದು ವಾದಿಸುವುದಾದರೆ, ಹೇಳುವುದಾದರೆ ಖಂಡಿತವಾಗಿಯೂ ಅವರಿಗೆ ಸಿಗುವುದು ನರಕವಾಗಿದೆ, ಸ್ವರ್ಗ ನಿಷಿದ್ಧವಾಗಿದೆ. ಅಲ್ಲಾಹನು ಅಂತಹ ನೀಚ ಮಕ್ಕಳಲ್ಲಿ ನಮ್ಮನ್ನು ಸೇರಿಸದೇ ಇರಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.